ಈ ದಿನ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಹಾಗೂ ಎಸ್ ಬಿ ಐ ಅವರ ಆ, ಸಂಯೋಗದಲ್ಲಿ ಆ, ಕರ್ನಾಟಕ ಪೊಲೀಸ್ ರನ್ ಅಂತ ಒಂದು ಇವೆಂಟನ್ನು ನಾವು ಹಮ್ಮಿಕೊಂಡಿದ್ವಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಈ ಒಂದು ಕರ್ನಾಟಕ ಪೊಲೀಸ್ ರನ್ ಆ, ಅಂಗವಾಗಿ ನಾವು ಒಂದು ಮೂರು ಕಾನ್ಸೆಪ್ಟನ್ನು ಮನಸ್ಸಲ್ಲಿಟ್ಕೊಂಡು, ಮೊದಲನೇದಾಗಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಎರಡನೇದು ಡ್ರಗ್ ಫ್ರೀ ಕರ್ನಾಟಕ, ಹಾಗೆ ಮೂರನೇದು ಫಿಟ್ನೆಸ್ ಫಾರ್ ಆಲ್. ಈ ಮೂರು ಸ್ಲೋಗನ್ಗಳನ್ನು ಮನಸ್ಸಲ್ಲಿಟ್ಕೊಂಡು ಈ ಒಂದು ಮ್ಯಾರಥಾನನ್ನು ಆರ್ಗನೈಸ್ ಮಾಡಿದ್ವಿ. ಆ, ಈ ಒಂದು ಮ್ಯಾರಥಾನ್ ಪ್ರತಿ ಒಂದು ಆ, ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಹಾಗೆ ಬೆಂಗಳೂರಲ್ಲಿ ಈ ಒಂದು ದೊಡ್ಡ ಮಟ್ಟದಲ್ಲಿ ಆರ್ಗನೈಸ್ ಆಗಿದೆ. ಆ, ಇಲ್ಲಿ ಕೋಲಾರ ಆ, ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಜನ ಪಾರ್ಟಿಸಿಪೆಂಟ್ಸು ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಒಂದು ಪ್ರತಿಜ್ಞಾ ವಿಧಿಯನ್ನು ಮಾಡಿಸಿ ನಂತರ ಈ ಒಂದು ಮ್ಯಾರಥಾನ್ಗೆ ಚಾಲನೆಯನ್ನು ನೀಡಿದ್ವಿ. ಆ, ಜನರ ರೆಸ್ಪಾನ್ಸು ಅತ್ಯುತ್ತಮವಾಗಿದೆ. ಆ, ಎಲ್ರಿಗೂ ಕೂಡ ಪೊಲೀಸರ ಬಗ್ಗೆ, ನಮ್ಮ ಫಿಟ್ನೆಸ್ ಬಗ್ಗೆ ಅವ್ರಿಗೆ ಒಂದು ಅರಿವಾಗಿದೆ. ನಮಗೂ ಕೋಲಾರ ಫಿಟ್ ಕೋಲಾರ ಆಗಬೇಕು ಅನ್ನೋದೇ ನಮ್ಮ ಆಶಯ ಆಗಿದ್ದು, ಈ ದಿನ ಎಲ್ಲರೂ ಕೂಡ ಆ, ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ಆ, ನಮ್ಮ ಎಸ್ ಬಿ ಐ ಆಗಿರ್ಬೋದು, ಅಥವಾ ನಮ್ಮ ಆ, ಕಾಲೇಜು ಶಾಲಾ ಮಕ್ಕಳ ಹಾಸ್ಟೆಲ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಆ, ಅತ್ಯುನ್ನತವಾಗಿ ಆ, ಒಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಕರ್ನಾಟಕ ಪೊಲೀಸ್ ವತಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.